ನಾವು ಲಾಸ್ಟ್ ಪ್ರಶ್ನೆಯಲ್ಲಿ ನಾವು ಮಾಡ್ದಂಗೆ ಇದು ಅದೇ ತರ ಇರ್ತದೆ, ಸ್ವಲ್ಪ ಚೇಂಜಸ್ ಇದೆ, ನೋಡ್ಕೊಳ್ರಿ ಏನ್ ಚೇಂಜಸ್ ಅಂತೇಳಿ. ಇದು ರೌಂಡ್ ಇದೆ, ಇಲ್ಲಿ ಸರ್ಕಲ್ ತೆಗೆದಿದ್ದಾನೆ, ಇಲ್ಲಿ 4 ಚುಕ್ಕಿ ಇಲ್ಲ, ಇಲ್ಲಿ 4 ಹಾಕಿದ್ದಾನೆ, ಗೊತ್ತಾಯ್ತಾ? ಅದೇ ಡಿಫ್ರೆನ್ಸ್ ಇರೋದು. ಇದೇ ತರ ಇಲ್ಲಿ ಬಾಕ್ಸ್ ಹಾಕಿದ್ದಾನೆ, ಇದು ರೌಂಡ್ ಇದೆ, ಇದು ಬಾಕ್ಸ್ ಇದೆ, ಇಲ್ಲಿ ಚುಕ್ಕೆ ಇದೆ, ಇಲ್ಲಿ ಚುಕ್ಕೆ ಬರ್ಬೇಕು. ಎಷ್ಟು ಬರ್ಬೇಕು? 4 ಬರ್ಬೇಕು, ಗೊತ್ತಾಯ್ತಾ? ಹಂಗಾಗಿ 2 ಇರೋದು ರಿಜೆಕ್ಟ್, ಡೈರೆಕ್ಟ್ ಆಗಿ ರಿಜೆಕ್ಟ್. 2 ಇರೋದು. ನಮಗೆ ಪ್ರಶ್ನೆ 4 ಬೇಕಾಗಿರೋದು, ಎರಡನ್ನ ನಾವ್ಯಾಕೆ ಟೈಮ್ ವೇಸ್ಟ್ ಮಾಡೋದು? ಇದನ್ನ ಡೈರೆಕ್ಟ್ ರಿಜೆಕ್ಟ್ ಮಾಡ್ಬಿಡೋಣ. ಇಲ್ಲಿ 4, ಇಲ್ಲಿ 4, ಇಲ್ಲಿ 4 ಇದೆ. ಈ ಮೂರರಲ್ಲಿ ಒಂದು ಆನ್ಸರ್ ಕರೆಕ್ಟ್ ಇದೆ. ಈಗ ಅವ್ನು ಹೇಳ್ದಂಗೆ ಡಿ ಆಗ್ಬೋದು, ಸಿ ಆಗ್ಬೋದು, ಇಲ್ಲ ಬಿ ಆಗ್ಬೋದು. ಇರೋ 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 ನೋಡೋಣ ಯಾವ್ದು ಕರೆಕ್ಟ್ ಅಂತ. ಹಾಗೆ ಒಂದೇ ಸೈಡ್ ಡಿಸಿಷನ್ ತಗೊಂಡ್ರೆ ರಾಂಗ್ ಆಗ್ಬಿಡ್ತದೆ. ನಾವು ಲಾಸ್ಟ್ ಲೆಕ್ಕದಲ್ಲಿ ಹೆಂಗೆ ಕಂಪ್ಯಾರಿಸನ್ ಮಾಡಿದ್ದು ಆ ಥರ ಮಾಡಬೇಕು, ಕರೆಕ್ಟ್ ಆಗಿದೆಯಾ, ಇದು ಸರಿ ಆಯ್ತಾ ಅಂತ. ಯಾಕೆ ನೀವು ಒಂದ್ಸರಿ ಟಿಕ್ ಮಾಡಿದ್ಮೇಲೆ ಹೇಳಿದ್ನಲ್ಲ, OMR sheet changes ಮಾಡಕ್ ಬರಲ್ಲ. ಇದು ಮುಗೀತು. ಇದನ್ನ ಮಧ್ಯೆ ಏನು ಅಂಡರ್ಸ್ಟ್ಯಾಂಡಿಂಗ್ ಇದೆ ಅದನ್ನ ನೋಡ್ಬೇಕು ಫಸ್ಟ್. ಈಗ 4 ಚುಕ್ಕಿ ಇರೋದನ್ನ ನಾವು ಡಿಸೈಡ್ ಮಾಡಿದ್ವಿ 4 ಬೇಕು ಅಂತ. ಇನ್ನೊಂದು ಟ್ರಿಕ್ಸ್ ಇದೆ ಇದರಲ್ಲಿ. ಏನ್ ಟ್ರಿಕ್ಸ್ ಇದೆ? ಇದು ಹೆಂಗಿದೆ? ಇದು ಸರ್ಕಲ್ ಇದೆ, ಒಳಗಡೆ ಏನಿದೆ? ಇದು ಹೆಂಗಿದೆ? ಕರೆಕ್ಟಾ? ಇಲ್ಲಿ ಸರ್ಕಲ್ ತೆಗ್ದಿದ್ದಾನೆ, ಬಟ್ ಕಂಟಿನ್ಯೂ ಏನ್ ಮಾಡಿದಾನೆ? ಇಂಟು ಮಾಡಿದಾನೆ. ಇಲ್ಲೇ ಇರೋದು ಟ್ರಿಕ್ಸ್. ಹಂಗಾಗಿ ಇಲ್ಲಿ ಪ್ಲಸ್ ಇದೆ, ಇಲ್ಲಿ ಪ್ಲಸ್ ಇದೆ, ಗೊತ್ತಾಯ್ತಾ? ಇಲ್ಲಿ ನಮಗೆ ಪ್ಲಸ್ ಬೇಕು, ಇಂಟು ಬೇಡ. ಇಂಟು ಇದೆ, ಇದು ಕ್ಯಾನ್ಸಲ್,
Excuse me sir.
ಗೊತ್ತಾಯ್ತಾ?
Sir, time table ಬರ್ಸ್ಬೇಕಂತ sir, ಸೋಮವಾರಕ್ಕೆ ಬೇಕಂತಿದ್ದು.
ಆಮೇಲೆ ಕೊಡ್ತಾರೆ.
ಅಂತೀನಿ, ನೀನೇ ಬರ್ಬೇಕಂತ. 8 ಎಗೆ 8 ಬಿಗೆ ಎಲ್ಲ ಐತೆ.
ಆಯ್ತಾಯ್ತು ನೋಡಿ, ಕ್ಲಿಯರ್ ಆಯ್ತಾ? ಇದು ಇಂಟು ಇರೋದ್ರಿಂದ ಇಲ್ಲಿ ನಮಗೆ ಬೇಕಾಗಿರೋದೇನು ಪ್ಲಸ್. ಹೊರಗಿನ ತೆಗೆದ್ಬಿಡೋಣ, ಯಾಕಂದ್ರೆ ಇವನು ಹೊರಗಿನ ತೆಗೆದು ಇಲ್ಲಿ ಕೊಟ್ಟಿದ್ದಾನೆ, ಗೊತ್ತಾಯ್ತಲ್ಲ? ಇಲ್ಲಿ ರೌಂಡ್ ತೆಗೆದ್ಬಿಟ್ಟು ಇಲ್ಲಿ ಇಂಟು ಕೊಟ್ಟಿದ್ದಾನೆ. ಹಂಗಾಗಿ ನಾವು ಇದನ್ನ ಹೊರಗಡೆದು ಬಾಕ್ಸ್ ತೆಗೆದ್ಬಿಡೋಣ. ಏನಿರುತ್ತೆ? ಬರೇ ಪ್ಲಸ್ ಇರ್ತದೆ ಇಲ್ಲಿ. ಹಂಗಾಗಿ ಇಲ್ಲೂ ಪ್ಲಸ್ ಇದೆ, ಇಲ್ಲೂ ಪ್ಲಸ್ ಇದೆ. ಈಗ ಎರಡರಲ್ಲಿ ಒಂದು ಸರಿ ಇರುತ್ತೆ. ಎರಡರಲ್ಲಿ ಒಂದು ನಾವು ಹೆಂಗ್ ಚೆಕ್ ಮಾಡೋದು, ಗೊತ್ತಾಯ್ತಾ? ಎರಡು ಪ್ಲಸ್ ಆಯ್ತಾ ಕರೆಕ್ಟ್ ಆಗಿ? ಹಾ
Sir, ಡಿದು ರೌಂಡ್ ಸರ್ಕಲ್ ಹಾಕಿದ್ದಾರೆ.
ಹಾ ಗೊತ್ತಾಯ್ತಾ? ಇಲ್ಲಿ ನಮಗೆ ಚುಕ್ಕೆ ಬೇಕಾಗಿರೋದು. ನೀನ್ ಹೇಳಿದ್ ಕರೆಕ್ಟ್ ಇದೆ, ಬಟ್ ನೀನ್ ಇದನ್ನ ನೋಡ್ಲಿಲ್ಲ, ಗೊತ್ತಾಯ್ತಾನಾ? ಹಂಗ್ ಮಾಡಿದ್ರೆ ಹೋಯ್ತು ಒಂದು ಮಾರ್ಕ್ಸ್.
ಏ ಏನ್ ಪಾಠ ಮಾಡ್ಬೇಕಿಲ್ಲ, ಹೋಗ ಆಮೇಲೆ ಬರ್ತಾರೆ. 2 ನಿಮಿಷ. ಇಲ್ಲಿ ರೌಂಡ್ ಇದೆ, ಇಲ್ಲಿ ಚುಕ್ಕೆ ಇದೆ, ಆಯ್ತಾ? ನೀನ್ ಮಾಡಿದ ಅದೇ ರಾಂಗ್, ಒಂದ್ ಮಾರ್ಕ್ಸ್ ಹೋಯ್ತು. ನೀನ್ ಮಾಡಿದ್ಯಾ, ಆದ್ರೆ ಲಾಸ್ಟ್ ಮೂಮೆಂಟ್ ಅಲ್ಲಿ ಹೋಯ್ತು. ಏನಕ್ಕಂದ್ರೆ ನೀನ್ ಇದನ್ನ ಅನಲೈಸ್ ಮಾಡಿಲ್ಲ. ನಾನು ಅದನ್ನ ಹೇಳ್ತಾ ಇರೋದು. ಫಸ್ಟು ಈ ಬಾಕ್ಸ್ ನಾನು ಲೆಕ್ಕಕ್ಕೆ ಹಾಕ್ಬೇಡಿ. ಈ ಚಿತ್ರ ತರ ಬಂದಾಗ ಈ ಬಾಕ್ಸು ಒಳಗಿಂದ, ಆಗಲೇ ನಾವು ಮಾಡಿದಲ್ಲ ಟ್ರಯಾಂಗಲ್ ಸ್ಕ್ವೇರು ಆ ತರ. ಇಲ್ಲಿ ಅದೇ 8 8 ಇದೆ, 4 ಡಾಟ್ ಇದೆ. ಇಲ್ಲಿ ಪ್ಲಸ್ 4 ಡಾಟ್ ಬೇಕು ನಮಗೆ, 0 ಬೇಡ, ಆಯ್ತಾ? ಹಂಗಾಗಿ ಉತ್ತರ ಬಿ. ಕ್ಲಿಯರ್ ಆಯ್ತಲ್ಲ? ಹಿಂಗೆ ಕ್ಲೀನಾಗಿ ಅನಲೈಸ್ ಮಾಡ್ಬೇಕು. 20 ಸೆಕೆಂಡ್ ಇರುತ್ತೆ ಅಷ್ಟೇ ಟೈಮು.
ಆಯ್ತು ಸರ್.